ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ Swaraj, ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಗಾಡಿ, seven double four X T ಗಾಡಿ ಇದು. ಗಾಡಿ ಓನರು ಇನ್ನೂ ಓನರ್ ರಿಜಿಸ್ಟ್ರೇಷನ್ ಆಗಿಲ್ಲ ಗಾಡಿ. ಯಾರು ಗಾಡಿ ತಗೊಳ್ತೀರಾ ನೀವೇ ಫಸ್ಟ್ ಓನರ್ ಗಾಡಿಗೆ. ಇದು ಯಾರ ಹೆಸರಲ್ಲೂ ಇಲ್ಲ ಗಾಡಿ. ನೀವು ತಗೊಂಡ್ರೆ ನೀವೇ ಫಸ್ಟ್ ಓನರ್ ಆಗ್ತೀರ ಗಾಡಿಗೆ. ಗಾಡಿ ಓಡಿರೋದು ಕೇವಲ ನಾನ್ನೂರ ಆರು ಗಂಟೆ ಅಷ್ಟೇ ಓಡಿರೋದು. ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಟ್ರ್ಯಾಕ್ಟರ್ ಕಂಡೀಷನ್ ಚೆನ್ನಾಗಿದೆ, ನ್ಯೂ ಕಂಡೀಷನ್ ಗಾಡಿ. ಪವರ್ ಸ್ಟೇರಿಂಗ್ ಬರ್ತದೆ, ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಬರ್ತದೆ. ಗಾಡಿ ಟೈರ್ ಕಂಡೀಷನ್ ನೋಡ್ಬೋದು ನೀವೇನೋ ಫೋಟೋದಲ್ಲಿ, ನೀಟಾಗೈತೆ. ಇನ್ನೂ ಬಾಡಿ ಕೂಡ ಕಟ್ಸಿಲ್ಲ, ನಂಬರ್ ಪ್ಲೇಟ್ ಹಾಕಿಲ್ಲ. ನೀವೇ ಫಸ್ಟ್ ಓನರ್ ಆಗ್ತಾರೆ ಗಾಡಿಗೆ. ಲೊಕೇಶನ್ ಬಂದು ಬಿಜಾಪುರ. ಲೋನ್ ಆಪ್ಷನ್ ಐತೆ ಗಾಡಿಗೆ, ನೋಡಿ ಬೇಕಾದ್ರೆ ಯಾರಾದ್ರು ಕಾಂಟ್ಯಾಕ್ಟ್ ಮಾಡಿ. ಇದಕ್ಕೆ ಓನರ್ ಬಂದು ಪ್ರೈಸ್ ಹೇಳ್ತಾ ಇರೋದು ಆರೂವರೆ ಹೇಳ್ತಾ ಇದ್ದಾರೆ, ಆರು ಲಕ್ಷದ ಐವತ್ತು ಸಾವಿರ. ಇದೇನು ಫೈನಲ್ಲ, ನೆಗೋಷಿಯೇಟ್ ಮಾಡಿಕೊಡ್ತಾರೆ. ವೀಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿರ್ತೀವಿ, nine four four eight double seven zero eight nine eight ಇದೆ. ವಿಡಿಯೋ ಟೈಟಲ್ ನೋಡಿ, ಅಲ್ಲಿ ಓನರ್ ನಂಬರ್ ಇದೆ. Swaraj ಗಾಡಿ, ನೀವು ಗಾಡಿ ನೀವೇ ಫಸ್ಟ್ ಓನರ್ ಆಗ್ತೀರಾ. ನೋಡಿ, ಯಾರಿಗಾದ್ರು ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.